ಕುಮಾರಸ್ವಾಮಿ ಅವರು ಹಲವಾರು ಯೋಜನೆಗಳನ್ನು ಜಾರಿ ಕೊಟ್ಟಿದ್ದಾರೆ. ಅದರಲ್ಲಿ ಪಾಪ ನಮ್ಮ ನಾಯಕರು, ದಲಿತ ಸಂಘಟನೆ ಹೋರಾಟಗಾರರು ಕೆರಗೋಡವರು, ಕೆರಗೋಡ್ ನಾಯಕರು ನಮ್ಮ ದಲಿತರನ್ನು ಸಂಘಟನೆ ಮಾಡಿ ಭಾಳ ಉದ್ಧಾರ ಮಾಡಿರ್ತಕ್ಕಂಥ ನಾಯಕರು, ನಮ್ಗೆ ಹಿರಿಯವರು ಪಾಪ ಚಂದ್ರಪ್ರಸಾದ್ ತ್ಯಾಗಿ, ಬಿ ಕೃಷ್ಣಪ್ಪನವರು, ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ಲಕ್ಷ್ಮೀನಾರಾಯಣ ನಾಗವಾರ, ಮೋಹನ, ಎಲ್ಲರ ದಲಿತ ಮುಖಂಡರು ನಾಯಕರುಗಳು ಈ ಜಿಲ್ಲೆಯಲ್ಲಿ. ವೆಂಕಟಗಿರಿ, ಎಂಥ ಮಹಾನ್ ದಲಿತ ನಾಯಕರುಗಳೆಲ್ಲ ಇವತ್ತು ಈ ದಲಿತ ಪ ಸಂಘಟನೆಯನ್ನು ಕಟ್ಟಿದ್ದಾರೆ. ಕೆರಗೋಡವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ಪಾಪ ನೀವು ಚುನಾವಣೆಗೆ ನಿಲ್ಲಿಸಿದ್ರಿ ನಿಮ್ಮ ಧರ್ಮಪತ್ರಿನ ಕಾಂಗ್ರೆಸ್ಸಿಂದ, ಎಷ್ಟು ಹೋಟೆಲ್ ಗೆದ್ರಿ? ಗೆದ್ರಾ? ಎದು ಜಿಲ್ಲಾ ಪಂಚಾಯತಿನಲ್ಲಿ, ಬೇರೆದ್ರಲ್ಲಿ ಅಲ್ಲ. ಏನು ಸ್ಟೇಟ್ಮೆಂಟ್ ಕೊಡ್ತೀರಿ? ಇಡೀ ಜಿಲ್ಲೆಯ ಜನ ದಲಿತ ಸಮುದಾಯದವರೆಲ್ಲ ಒಟ್ಟಿಗೆ ಸೇರಿ ಕುಮಾರಸ್ವಾಮಿ ವಿರುದ್ಧ ಓಟ್ ಕೊಡಬೇಕು ಅಂತೇಳಿ ದಲಿತರಿಗೆ, ಇಡೀ ಜಿಲ್ಲೆಯ ದಲಿತರು ಕರೆ ಕೊಡ್ತಾ ಇದ್ದೀರಲ್ಲ. ಕೆರಗೋಡಲ್ಲೇ ಗೆಲ್ಲು ಕಾಲಿಲ್ವಲ್ಲಪ್ಪ ನಿಮ್ಮ ಕೈಲಿ. ಧರ್ಮಪತ್ನಿ ಗೆಲ್ಲಿಸ್ಕೊಳಕ್ಕಾಗಿಲ್ಲ, ನಲ್ವತ್ತು ಸಾವಿರ ಓಟಿರೋ ಕಡೆ ಗೆಲ್ಸ್ಕೊಳಕ್ಕಾಗಿಲ್ಲ, ಹದಿನೆಂಟು ಲಕ್ಷ ಓಟಿರೋದ್ ಕಡೆ ನೀವು ಎಲ್ಲ ಓಟ್ ಹಾಕ್ಬಿಡಿ ವಿರುದ್ಧವಾಗಿ ಕುಮಾರಸ್ವಾಮಿಗೆ ಅಂತ ಹೇಳ್ತಿರಲ್ಲ, ಯಾವ ನೈತಿಕತೆ ಇದೆ ರೀ ನಿಮ್ಗೆ ಹೇಳೋಕ್ಕೆ? ನಾವು ಒಪ್ಕೊಂಡಿದ್ದೀವಿ ನಿಮ್ಮನ್ನ ದಲಿತ ಮುಖಂಡ, ದಲಿತ ಸಂಘಟನೆಕಾರ ಅಂತ ಎಲ್ಲ ಒಪ್ಕೊಂಡಿದ್ದೀವಿ. ಜೆ ಡಿ ಎಸ್ ಅಲ್ಲಿರೋ ದಲಿತ ರಾಜಕಾರಣಿಗಳು, ಬಿ ಜೆ ಪಿಲಿರೋ ದಲಿತ ನಾಯಕರುಗಳು, ಕಾಂಗ್ರೆಸ್ಸಲ್ಲಿರೋ ದಲಿತ ನಾಯಕರುಗಳು ಎಲ್ಲೂ ನೀವು ಸಂಘಟನೆಗಾರ, ನಿಮ್ಮನ್ನು ಪಕ್ಷದಿಂದ ಗುರುತಿಸ್ತಾ ಇಲ್ಲ ನಾವು. ಕೆರಗೋಡವ್ರೆ, ನಿಮ್ಮನ್ನ ಪಕ್ಷದಿಂದ ಮುಖಂಡ ಅಂತ ಗುರುತಿಸ್ತಾ ಇಲ್ಲ. ನಮ್ಮ ಸಮಾಜದ ಏರುಪೇರುಗಳಿಗೆ ಡೊಂಕನ್ನ ತಿದ್ದುತ್ತಿದೀಯ ನೀನು ಅಂತೇಳಿ ನಿನ್ನನ್ನು ನಾವು ಗುರುತಿಸ್ತಾ ಇರೋದು. ಆದರೆ ಹೇಳ್ತೀಯ, ಮೊನ್ನೆ ಮೀಟಿಂಗ್ ಕರೆದು ಕುಮಾರಸ್ವಾಮಿ ಅವ್ರಿಗೆ ಓಟ್ ಕೊಡಲ್ಲ ನಾವು, ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಹೇಳ್ತೀರ. ಯಾವ ಯಾವ ಪಕ್ಷದಲ್ಲಿ ಯಾವ ಯಾವ ವರ್ಷದಲ್ಲಿ ಯಾರ್ಯಾರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀರಾ ಕೆರಗೋಡವ್ರೆ? ನಮ್ಮ ಹತ್ರ ಲಿಸ್ಟ್ ಇಲ್ವಾ? ಮೊದಲು ನಿಮ್ಮ ಧರ್ಮಪತ್ನಿಯನ್ನು ಗೆಲ್ಸೋದು ಕಲ್ತ್ಕೊಳ್ಳಿ ಜಿಲ್ಲಾ ಪಂಚಾಯತಿನಲ್ಲಿ. ನೀವು ದಲಿತರನ್ನ ಸಂಘಟನೆ ಮಾಡೋದು ಕಲೀರಿ. ಭಾಳ ಇನ್ನೂ ಅನ್ಯಾಯ ನಡೀತಿದೆ, ತಾರತಮ್ಯ ನಡೀತಿದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ನಾನೇನಾದರೂ ಎಮ್ ಎಲ್ ಎ ಆಗದೇ ಇದ್ರೆ ಈ ರಾಜ್ಯದಲ್ಲಿ ಒಬ್ಬ ದೊಡ್ಡ ಸಂಘಟನೆಗಾರ, ದಲಿತ ಸಂಘಟನೆಗಾರ ಆಗಿ ಹೊರಹೊಮ್ತಾ ಇದ್ದೆ ನಾನು, ಡಾಕ್ಟರ್ ಅನ್ನದಾನಿ. ನನ್ನ ಹಿನ್ನೆಲೆ ಗೊತ್ತಿರಬೇಕು ಅಂತ ತಿಳ್ಕೊಂಡಿದ್ದೀನಿ. ದಲಿತ ವಿದ್ಯಾರ್ಥಿ ಒಕ್ಕೂಟ ಅಂತ ಪ್ರಾರಂಭ ಮಾಡಿದ್ದೆ ಲಕ್ಷ್ಮೀನಾರಾಯಣ ನಾಗವಾರ, ಡಾಕ್ಟರ್ ಅನ್ನದಾನಿ. ಇದು ನಿಮ್ಮ ಮೈಂಡ್ಗಿರ್ಲಿ ಗುರುಪ್ರಸಾದ್ ಅವರೇ. ಚಾಪೆ ಹಾಸ್ಕೊಂಡು, ಪೇಪರ್ ಹಾಸ್ಕೊಂಡು ಫುಟ್ಪಾತಲ್ಲಿ ಮಲಗಿ ಹೋರಾಟ ಮಾಡಿದ್ದೀನಿ. ಕಂಬಾಲ್ ಪಲ್ಲಿ ಅಂತ ನರಮೇಧ ನಡೆದಂಥ ಘಟನೆಗಳನ್ನು ಅರಬೆತ್ತಲೆ ಮೆರವಣಿಗೆ ಮಾಡಿರ್ತಕ್ಕಂಥ ಏಕೈಕ ರಾಜಕಾರಣಿ ಡಾಕ್ಟರ್ ಅನ್ನದಾನಿ ಅನ್ನೋದನ್ನ ಇವತ್ತು ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾನೆ ಮಿಸ್ಟರ್ ಕೆರಗೋಡ್.
ನಾನು ಈ ಸಮಾಜದ ಸಂಘಟನೆಯಿಂದ ಬಂದಿರತಕ್ಕಂಥವನು, ನಾನು ಯಾವ ಖಾಲಿಪೋಲಿ ಅಲ್ಲ. ಈ ದಲಿತರ ಏಳಿಗೆಗೆ, ಉದ್ಧಾರಕ್ಕೆ, ವಿದ್ಯಾರ್ಥಿ ದಲಿತ ವಿದ್ಯಾರ್ಥಿಗಳಿಗೆ, ದಲಿತ ಯುವಕರಿಗೆ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಾಡ್ಕೊಂಡು ಬಂದಿರತಕ್ಕಂಥವ್ನು ನಾನು. ಮಳವಳ್ಳಿ ಶಾಸಕರು ನಿಮ್ಮ ಹಿನ್ನೆಲೆ ಏನಿದೆ ಅಂತ ಸ್ವಲ್ಪ ಹೇಳ್ಬಿಡ್ರಿ ಪತ್ರಕರ್ತರಿಗೆ, ಅವ್ರಿಗೆಲ್ಲ ಗೊತ್ತಾಗಲಿ ಈ ಜಿಲ್ಲೆಗೆ ನನ್ನ ಹಿನ್ನೆಲೆ ಏನು ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಗೊತ್ತಿದೆ, ಕೆರಗೋಡವ್ರಿಗೆ ನೆನಪಿಸಕ್ಕೆ ಬಯಸ್ತೇನೆ. ಡಾಕ್ಟರ್ ಅನ್ನದಾನಿ ಬಗ್ಗೆ ಪಾಪ ಗೊತ್ತಿಲ್ಲ ನಿಮಗೆ. ನಾನು ಜೆ ಡಿ ಎಸ್ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನೊಬ್ಬ ಬಡವ. ನನಗೆ ವಿದ್ಯೆ ಬಿಟ್ಟರೆ, ನನ್ನ ಸರ್ಟಿಫಿಕೇಟ್ ಬಿಟ್ಟರೆ, ಪೆನ್ ಬಿಟ್ಟರೆ ನನ್ನ ಹತ್ರ ಏನೂ ಇರಲಿಲ್ಲ. ನನ್ನ ಹತ್ರ ಹಣ ಕೊಟ್ಟು, ಟಿಕೆಟ್ ಕೊಟ್ಟು ನನ್ನ ಎರಡು ಬಾರಿ ಶಾಸಕರನ್ನಾಗಿ ಮಾಡಿದ್ರು ಕುಮಾರಸ್ವಾಮಿ. ದಲಿತರಿಗೆ ಮಾಡಿದ್ದು ಒಳ್ಳೆ ಕೆಲಸ ಅಲ್ವಾ? ದಲಿತ ಯುವಕನ ಮೇಲೆತ್ತಕ್ಕಂಥದ್ದು ಒಳ್ಳೆ ಕೆಲಸ ಅಲ್ವಾ ಇದು? ಕುಮಾರಸ್ವಾಮಿ ಅವರು, ದೇವೇಗೌಡರು ಮಾಡಿದ್ದು ಒಳ್ಳೆ ಕೆಲಸ ಅಲ್ವಾ? ಒಬ್ಬ ಬಡ ದಲಿತನನ್ನ ಮೇಲೆತ್ತಿರ್ತಕ್ಕಂಥ ಶಾಸಕರನ್ನಾಗಿ ಮಾಡಿ ಈ ರಾಜ್ಯದಲ್ಲಿ, ಈ ಜಿಲ್ಲೆನಲ್ಲಿ ಗುರುತು ಮಾಡೋರಲ್ಲ, ಇದು ಒಳ್ಳೆ ಕೆಲಸ ಅಲ್ವಾ? ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ ಕೆರಗೋಡವರ, ಯಾವ ಯಾವ ದೃಷ್ಟಿಯಿಂದ ನೀವು ಈ ಜಿಲ್ಲೆನಲ್ಲಿ ದಲಿತ ಸಮಾಜಕ್ಕೆ ಕರೆ ಕೊಡ್ತೀರಿ ನೀವು? ಈ ದಲಿತ ಸಮಾಜಕ್ಕೆ ಹೆಜ್ಜೆ ಹೆಜ್ಜೆಗೂ ಅಪಮಾನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, J D S B J P ಪಕ್ಷ ಅಲ್ಲ. ಬಿ ಜೆ ಪಿ ಕೋಮುವಾದಿ ಪಕ್ಷದಲ್ಲಿ ಸೇರ್ಬಿಟ್ಟವ್ರೆ, ಕೋಮುವಾದಿ ಪಕ್ಷದಲ್ಲಿ ಸೇರ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಯಾವುದು ಕೋಮುವಾದಿ ಪಕ್ಷ ಅರ್ಥ ಮಾಡ್ಕೋಬೇಕು ನಾವು. ಯಾರು ರಾಜಕಾರಣದಲ್ಲಿ ಜಾತಿ ರಾಜಕೀಯ ಮಾಡ್ತಾನೆ ಅವನೇ ಕೋಮುವಾದಿ, ಅವನೇ ಕೋಮುವಾದಿ. ಯಾವ ಧರ್ಮವನ್ನ ಎತ್ಕಡ್ತಾನೆ, ಒಂದು ಧರ್ಮದ ಮೇಲೆ ಧರ್ಮವನ್ನ, ಅವನೇ ಕೋಮುವಾದಿ. ಇವತ್ತು ಅಲ್ಪಸಂಖ್ಯಾತರನ್ನ ಎತ್ಕಡ್ತಾ ಇದ್ದೀರಲ್ಲ B J P J D S ಮೇಲೆ, ಯಾರು ಕೋಮುವಾದಿ? J D S B J P ಕೋಮುವಾದಿಯಾ? ಯಾರು ಕೋಮುವಾದಿ? ರೋಡ್ ರೋಡಲ್ಲಿ ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ದಲಿತರನ್ನ ಎತ್ಕಡ್ತಾ ಇದ್ದೀರಲ್ಲ, ಯಾರು ಕೋಮುವಾದಿ? ಫಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು, ಅವರ ಭಾಷಣಗಳನ್ನು, ಸಾಹಿತ್ಯವನ್ನು ಮೊದಲು ಓದ್ಕೊಳ್ಳೋದು ಕಲಿಬೇಕು, ಅರ್ಥ ಮಾಡಿಕೊಂಡು. ಈ ಸಂದರ್ಭದಲ್ಲಿ ಇವತ್ತು ನಾನು ಹೇಳ್ತೇನೆ, ಕುಮಾರಣ್ಣನೇ ದಲಿತರ ಪರವಾಗಿರ್ತಕ್ಕಂಥ ವ್ಯಕ್ತಿತ್ವ ಮತ್ತು ಮಾನವೀಯತೆ ಉಳ್ಳಂಥ ನಾಯಕ, ದಲಿತರ ಮನೆ ವಾಸ್ತವ್ಯನೇ ಒಂದೇ ಸಾಕು ಉದಾಹರಣೆ, ಅವರು ದಲಿತರ ಪರ ಮಾನವೀಯತೆಯಿಂದ ಇದ್ದಾರೆ ಅಂತಕ್ಕಂಥದ್ದನ್ನ.